తారూఢ స్వామి దివ్యచరణాలకు నమస్కరిస్తూ, క్షేత్రాధిదేవతలైనటువంటి శివత్రయ జగద్గురులకు నమస్కరిస్తూ, యాదేవి సర్వభూతేషు ప్రజ్ఞారూపేణ సంస్థిత నమస్తస్తే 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 నమో నమః ఆ జగజ్జనని మాతాకు నమస్కరిస్తూ, నా ఆరాధ్య దైవమైనటువంటి స్తోత్రియ బ్రహ్మనిష్ఠులు పరమహంస పరివిరాజకాచార్య విశ్వకుటుంబి శివ అవతారి సువర్ణ కిరీటధారి మాతృస్వరూపుడైనటువంటి సద్గురుదేవుని యొక్క దివ్యచరణాలకు నమస్కరిస్తూ, ఈ వేదికపై ఉపస్థితులైనటువంటి విద్యా వినయ సంపన్నులైనటువంటి విద్యానంద భారతీ స్వామిని మొదలుకొని ఈ బ్రహ్మజ్ఞాన సభ వేదికపై ఉపస్థితులైనటువంటి పరమ పూజ్యులందరికీ మాతాజీలందరికీ పేరు పేరున నమస్కరిస్తూ, జగతః పితరౌ వందే పార్వతీ పరమేశ్వరౌ, పార్వతి పరమేశ్వర స్వరూపులైన మీ అందరి హృదయారవిందములకు నమస్కరిస్తూ శివాయ గురవే నమః. ఈరోజు జగద్గురు గురుదేవుల యొక్క జ్ఞానం కోసము అఖిల భారత వేదాంత పరిషత్తు 54వ పరిషత్తు మరియు రజతోత్సవము, శివయోగేశ్వరుల మహాత్సవము ఈ కార్యక్రమంలో మనమందరూ పాల్గొని సద్గురు కృపకు పాత్రలు అవదుముగాక అంటూ ఈరోజు విచారణ కోసం ఉంచుకున్నటువంటి ఇడీ ప్రపంచము దిశానిర్దేశము చేస్తున్నటువంటి భగవద్గీతలో 18వ అధ్యాయంలో 5వ శ్లోకంలో స్వామి భగవాను వాచ, ఇది ఒక వ్యక్తి చెప్పినటువంటిది కాదు, సాక్షాత్ అవతార స్వరూపుడైనటువంటి పరమాత్మ ಹೇಳಿದ್ದು ಮಾತು. ಏನಂತ, ಯಜ್ಞ ದಾನ ತಪಸ್ಸು ಇವು ಮೂರುನು ಮನುಷ್ಯ ಪಾವನ ಆಗಬೇಕಾದರೆ, ಪುಣ್ಯಾತ್ಮನಾಗಬೇಕಾದರೆ ಜೀವನದಲ್ಲಿ ಇದು ಮರೆಯಬೇಡ. ಏಕೆಂದರೆ ಭಗವಂತ ಯಜ್ಞ ಹೇಗೆ ಮಾಡಬೇಕು, ತಪಸ್ಸು ಹೇಗೆ ಮಾಡಬೇಕು, ದಾನ ಹೇಗೆ ಮಾಡಬೇಕಂತ ಹೇಳಿದಾನೆ. ಸಂಗಂ ತ್ಯಕ್ತ್ವಾ ಫಲಾನಿಚ, ಇದು ಕರ್ತೃತ್ವ ಭೋಕ್ತೃತ್ವವಿಲ್ಲದೆ ಅಹಂಕಾರ ನಿವೃತ್ತನಾಗಿ ಫಲಾಪೇಕ್ಷ ರಹಿತನಾಗಿ ತನ್ನ ಕರ್ತವ್ಯವೆಂದು ಈ ಮೂರು ಕಾರ್ಯಗಳು ಮಾಡಲೇಬೇಕು. ಅದಕ್ಕೆ ಹೇಳ್ತಾರೆ ಯಜ್ಞ. ಯಜ್ಞ ನಾವೆಲ್ಲ ಮಾಡ್ತೀವಿ. ಸಜ್ಜೋ ಜಾತಂ ಪ್ರಪದ್ಯಾಂ ಸಜ್ಜೋ ಜಾತಾಯ ವೈ ನಮೋ ನಮಃ ಭವೇ ಭವೇನಾತಿ ಭವೇದ್ ಭವಸ್ವಾನ್ ಭವದ್ಭವಾಯ ನಮಃ ವಾಮದೇವಾಯ ನಮಃ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮೋ ಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತ್ರ ರುದ್ರಾಯ ರುದ್ರಾಯ ಸ್ವಾಹಾ ರುದ್ರ ಇದಂ ನಮಃ ಅಂತ ರುದ್ರ ನಾವು ಹೋಮ ಮಾಡ್ತೀವಿ. ಹೋಮಲಿಂದ ಏನು ಮಾಡ್ಬೇಕು ನಾವು? ದ್ರವ್ಯ ಬೇಕು, ಸಮಿತಿಗಳು ಬೇಕು, ಆ ಆಯುಷ್ಯ ಕೊಡಲಿಕ್ಕೆ ಪ್ರಸಾದವೂ ಬೇಕು. ಇದರಿಂದ ನಮಗೇನು ಬರ್ತತೆ? ಫಲ ಬರ್ತತೆ. ಆ ಫಲದಿಂದ ನಮಗೇನಾಗ್ತತೆ? ಸುಖ ಸಿಗ್ತತೆ, ಮತ್ತು ಜನ್ಮಕ್ಕೆ ಹೇತು ಆಗ್ತತೆ. ಅದಕ್ಕೆ ಹೇಳ್ತಾರ ಯಜ್ಞ ದಾನ ತಪಸ್ಸು ಈ ಕರ್ಮಗಳು ಹೇಗೆ ಮಾಡಬೇಕಂತ ಭಗವಂತನೇ ಹೇಳ್ತಾನೆ. ಕರ್ತೃತ್ವ ಭೋಕ್ತೃತ್ವವಿಲ್ಲದೆ ಆಗ ಮಾಡಿದ್ರೆ ಏನಾಗ್ತತೆ? ಮಲ ವಿಕ್ಷೇಪ ಆವರಣ ದೋಷಗಳು ಹೋಗ್ತವೆ. ಮನಸ್ಸಿನಿಂದನೂ ಬುದ್ಧಿಲಿಂದನೂ ಜನ್ಮ ಜನ್ಮಾಂತರ ಪಾಪ ವಿಕ್ಷೇಪನಾಗಿ ಪುನೀತನಾಗಿ ಸದ್ಗುರು ಅಹಂ ತತ್ವಮಸಿ ಮಹಾವಾಕ್ಯ ಹೇಳಿದ ತಕ್ಷಣ ಹೃದಯವು ಅಂತಃಕರಣವು ಶುದ್ಧಿ ಆಗುತ್ತದೆ. ಮಲ ವಿಕ್ಷೇಪಾದಿ ದೋಷಗಳು ಇಲ್ಲಲಿದ್ದರೆ. ಅದಕ್ಕೆ ಕರ್ತೃತ್ವ ಭೋಕ್ತೃತ್ವ ಇಲ್ಲದೆ ಯಜ್ಞವನ್ನು ದಾನವನ್ನು ತಪಸ್ಸು ಮಾಡಬೇಕು. ಯಜ್ಞಗಳ ಸತಿ ಭಗವಂತ ಭಗವದ್ಗೀತದಲ್ಲಿ ಹೇಳ್ತಾನ, ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ, ಸ್ವಾಧ್ಯಾಯ ಯಜ್ಞ. ಈ ಯಜ್ಞಗಳೆಲ್ಲ ಏನು ಮಾಡ್ತಾವ? ನಾವು ಫಲದಿಂದ ಮಾಡಿದರೆ ಸ್ವರ್ಗಾದಿ ಭೋಗಗಳು ಬರ್ತಾವ. ಫಲಾಪೇಕ್ಷೆ ಇಲ್ಲದೆ ಮಾಡಿದ್ರೆ ಜನ್ಮ ಜನ್ಮಾಂತರ ಪಾಪವು ದೂರವಾಗಿ ನೀನೇ ಸತ್ಯನಂತೂ ನೀನೇ ಈ ಜಗತ್ತು ಕಲ್ಯಾಣವಾಗಿರ್ತಕ್ಕಂಥ ಪರಮಾತ್ಮನಂತ ಆ ವಸ್ತು ತಿಳಿಯಕ್ಕಾಗ್ತತೆ. ಅದು ದ್ರವ್ಯಯಜ್ಞ. ಈಗ ನಾವು ಮಾಡೋದೆಲ್ಲ ಜಪಯಜ್ಞ, ಜ್ಞಾನಯಜ್ಞ. ಈ ಯಜ್ಞ ಕೂತ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಅಪ್ಪಾಜಿ ಮುಖವನ್ನು ನೋಡ್ತಾ ಇದಕ್ಕೆ ಗುರುಗಳನ್ನು ದರ್ಶನ ಮಾತ್ರೇನ, ಸಂಭಾಷಣ ಮಾತ್ರೇನ, ಸ್ಪರ್ಶ ಮಾತ್ರೇನ ಜನ್ಮ ಸಾರ್ಥಕವಾಗುತ್ತದೆ. ಗುರುಮುಖತಃ ನಾವು ವಾಕ್ಯವನ್ನು ಕೇಳಿ ಜನ್ಮ ಸಾರ್ಥಕವಾಗುವುದೇ ಇದು ಜ್ಞಾನಯಜ್ಞ. ಈ ಜ್ಞಾನಯಜ್ಞದಲ್ಲಿ ದ್ರವ್ಯ ಬೇಕಾಗಿಲ್ಲ. ನಾವು ಮನಸ್ಸನ್ನು ಕೊಟ್ಟು ಇಂದ್ರಿಯಗಳನ್ನು ಸ್ವಸ್ಥತೆ ನಿಂತು ಗುರುಗಳು ಹೇಳಿದ ಅದಕ್ಕೆ ಭದ್ರಂಕರಣೇಮ ಶೃಣುಯಾಮ ದೇವ. ಗುರುಗಳು ಹೇಳಿದಂಥ ವಾಕ್ಯಗಳನ್ನು ನಮ್ಮ ಕಿವಿಯಲ್ಲಿ ಇಟ್ಟುಕೊಂಡು ಅದನ್ನು ಮನಸ್ಸಿನಿಂದ ಅಧ್ಯಯನ ಮಾಡಿ ಆ ಮನಸ್ಸಿನಿಂದ ನಿರುಧ್ಯಾಸ ಮಾಡಿದರೆ ನಿನ್ನ ಸ್ವರೂಪವನ್ನು ನೀನು ತಿಳಿಯಲಿಕ್ಕೆ ಸಾಧ್ಯವಾಗ್ತದೆ. ಜ್ಞಾನಯಜ್ಞ. ಜಪತೋ ನಾಸ್ತಿ ಪಾತಕ. ಜಪ ಮಾಡ್ತೀವಿ ರಾಮ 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 ಅಂತ. ಈ ಈ ಈ ಜಪದಿಂದ ಏನಾಗ್ತತೆ? ಕರ್ತೃತ್ವ ಇಲ್ಲದೆ ಭೋಕ್ತೃತ್ವ ಇಲ್ಲದೆ ನಿಷ್ಕಾಮ ಕರ್ಮದಿಂದ ಉಪಾಸನ ಮಾಡಿದರೆ ನಿನ್ನ ಜನ್ಮದಲ್ಲಿರ್ತಕ್ಕಂಥ ವಿಕ್ಷೇಪಾದಿ ದೋಷ ಹೋಗ್ತತೆ. ಈ ಮಲ ವಿಕ್ಷೇಪಾದಿ ದೋಷಗಳು ಹೋದ ತಕ್ಷಣ ಆವರಣ ಭಂಗ ಇರುತ್ತತೆ. ನಾನಂದರೆ ಏನು, ಪ್ರಪಂಚ ಅಂದರೆ ಏನು, ಪರಮಾತ್ಮ ಎಂದರೆ ಏನು ಅಂತ ನಮ್ಮ ಹೇಳತಕ್ಕಂಥ ಪಾಪಬುದ್ಧಿ ಮನಸ್ಸಿನಿಂದ ಪಾಪ ಮನಸ್ಸು ಹೋದ ತಕ್ಷಣ ಈ ಪರಮಾತ್ಮನ ಯಾರು ಅಂತ ಕೇಳಬೇಕಾದ್ರೆ ಸದ್ಗುರು ಸನ್ನಿಧಿಯಲ್ಲಿ ಶರಣಾಗತನಾಗಿ ತನ್ನ ಮನದಿಂದ ಸದ್ಗುರು ಸೇವೆ ಮಾಡಿದರೆ ಪರಮಾತ್ಮನನ್ನು ಗುರುದೇವರು ಕ್ಷಣ ಮಾತ್ರದಲ್ಲಿ ನಿನ್ನ ಸ್ವರೂಪವನ್ನು ತಿಳಿಯಲಿಕ್ಕೆ ಸಾಧ್ಯವಾಗುತ್ತದೆ. ಅದಕ್ಕೆ ಹೇಳ್ತಾರೆ, ಈ ಯಜ್ಞ ದಾನ ತಪ ಕರ್ಮಗಳು ಹೇಗೆ ಮಾಡಬೇಕಂದ್ರೆ ಸಂಗಮ್ ತ್ಯಕ್ತ್ವ ಫಲಾನಿಚ, ನಿಷ್ಕಾಮ ಕರ್ಮ ಬುದ್ಧಿಯಿಂದ ಈ ಕರ್ಮಗಳನ್ನು ಮಾಡಿ ಜನ್ಮ ಚಿರತಾರ್ಥಕವನ್ನು ಮಾಡಬೇಕಂತ ಭಗವಂತ ನಮಗೆಲ್ಲ ಹೇಳಿದ್ದಾರ. ಅಂಥ ಬುದ್ಧಿ ಸದ್ಗುರು ಪರಮಾತ್ಮ ನನಗೆ ನಿಮಗೆಲ್ಲರೂ ಕೊಟ್ಟು ಸದಾ ರಕ್ಷಿಸಲೆಂತೂ ಈ ಎರಡು ಪುಷ್ಪಗಳನ್ನು, ವಾಕ್ಪುಷ್ಪಗಳನ್ನು ಅಪ್ಪಾಜಿ.